Friend, India Australia third test match ಕಂಪ್ಲೀಟ್ಗೆ draw ಆಗಿದೆ ಫ್ರೆಂಡ್. ಫ್ರೆಂಡ್, ಈ ಒಂದು ಮ್ಯಾಚ್ ಡ್ರಾಗೆ ಪ್ರಮುಖ ಕಾರಣ ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇಂಡಿಯಾ ಸೋಲೋ ಅಂತ ಮ್ಯಾಚನ್ನ ಡ್ರಾ ಮಾಡಿರೋದು ಯಾರು ಅನ್ನೋದ್ರೆ, ಡ್ರಾ ಮಾಡಿರೋದು ಇಂಡಿಯನ್ ಪ್ಲೇಯರ್ ಯಾರು ಅಲ್ಲ. ಆದರೆ ಈ ಒಂದು ಮ್ಯಾಚನ್ನ ಡ್ರಾ ಮಾಡಿದ್ದು ಪ್ರಮುಖ ಯಾರು ಅಂದರೆ ಅದು ಮಳೆರಾಯ ಫ್ರೆಂಡ್. ಯಾಕಪ್ಪ ಅಂದರೆ ಐದು ದಿನ ಟೆಸ್ಟ್ ಮ್ಯಾಚ್ ನಡೆದಿದೆ, ಐದು ದಿನವೂ ಕೂಡ ಟೆಸ್ಟ್ ಮ್ಯಾಚ್ ನಡೆದಿದೆ, ಐದು ದಿನ ಕೂಡ ಮಳೆ ಬಂದಿದೆ. ಆಸ್ಟ್ರೇಲಿಯಾ ಬ್ಯಾಟಿಂಗ್ನಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ತೋರಿಸಿತ್ತು, ಬಾಲಿಂಗ್ನಲ್ಲಿ ಚೆನ್ನಾಗಿ ತೋರಿಸಿತ್ತು. ಆದರೆ ಇವ್ರಿಗೆ ಐದು ದಿನವೂ ಕೂಡ ಮಳೆ ಬಂದಿರೋ ಕಾರಣಕ್ಕೋಸ್ಕರ ಈ ಒಂದು ಮ್ಯಾಚ್ ಡ್ರಾ ಆಯಿತು. ಆದರೆ ಆಸ್ಟ್ರೇಲಿಯಾ ಗೆಲ್ಲೋವಂಥ ಮ್ಯಾಚು ಡ್ರಾ ಆಯಿತು, ಇಂಡಿಯಾ ಸೋಲೋವಂಥ ಮ್ಯಾಚು ಡ್ರಾ ಆಯಿತು ಫ್ರೆಂಡ್. ಪ್ರಮುಖ ಕಾರಣ ಇದರಲ್ಲಿ ಇರೋದು ಮಳೆರಾಯಿಂದೇ ಪ್ರಮುಖ ಕಾರಣ. ಮಳೆ ಏನಾದರೂ ಬರಲಿಲ್ಲ ಅಂದರೆ ಇದನ್ನ ಆಸ್ಟ್ರೇಲಿಯಾ ಗೆಲ್ಲೋದು ಸಾಧ್ಯತೆ ಭಾಳ ಆಯಿತು ಫ್ರೆಂಡ್. ಆಸ್ಟ್ರೇಲಿಯಾಗೆ ನಿರಾಸೆ ಆಗಿದ್ದು ಮಳೆಯಿಂದ, ಆದರೆ ಇಂಡಿಯಾಕ್ಕೆ ಖುಷಿಯಾಗಿದ್ದು ಮಳೆಯಿಂದ. ಸೋಲೋಂಥ ಮ್ಯಾಚ್ನ ನಾವು ಡ್ರಾ ಮಾಡ್ಕೊಂಡ್ವಿ ಅಂತ. ಈ ಒಂದು match hundred percent time pass ಆಗಿ, ಅಂದರೆ ಟೈಮ್ ವೇಸ್ಟ್ ಆಗಿ, ಮಳೆ ಬಂದು ವೇಸ್ಟ್ ಆಗಿ ಇಂಡಿಯಾಕ್ಕೆ ವರದಾನ ಆಯಿತು, ಆಸ್ಟ್ರೇಲಿಯಾಕ್ಕೆ ನಿರಾಸೆ ಆಯಿತು ಫ್ರೆಂಡ್. ಫ್ರೆಂಡ್, ಏನಾದರೂ ಈ ಒಂದು ಮ್ಯಾಚ್ ಕರೆಕ್ಟಾಗಿ ಐದು ದಿನವೂ ಕೂಡ ಕಂಪ್ಲೀಟಾಗಿ ಮಳೆ ಬರಲಿದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ತಿತ್ತು. ನಾನು ಅಂದಿದ್ದೆ ನಿಮಗೆ, ಏನಂತ ಅಂದಿದ್ದೆ, ಮಳೆ ಬಂದರೆ ಈ ಆಟ ಡ್ರಾನಲ್ಲಿ ಅಂತ್ಯ ಆಗುತ್ತೆ, ಮಳೆ ಬರಲಿದ್ರೆ ಇದು ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೆ. ಆದರೆ ಮಳೆ ಬಂತು, ಡ್ರಾ ಆಯಿತು ಫ್ರೆಂಡ್. ಫ್ರೆಂಡ್, ಈ ಒಂದು ಮ್ಯಾಚ್ ಇಂಡಿಯಾ ಡ್ರಾ ಮಾಡ್ಕೊಂಡಿತ್ತು. ಇನ್ನು ಎರಡು ಮ್ಯಾಚ್ ಇದೆ ಫ್ರೆಂಡ್. ಇವು ಎರಡು ಮ್ಯಾಚ್ನಲ್ಲಿ ಏನಾದರೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ಮಾತ್ರ ಇಂಡಿಯಾ ಡಬ್ಲ್ಯೂ ಟಿ ಸಿ ಆಡೋಕ್ಕೆ ಚಾನ್ಸ್ ಸಿಗುತ್ತೆ. ಅಂದರೆ ಟೆಸ್ಟ್ ಮ್ಯಾಚ್ ವರ್ಲ್ಡ್ ಕಪ್ ಇದೆಯಲ್ಲ ಫೈನಲ್, ಅದು ಆಡಬೇಕಂದ್ರೆ ಇಂಡಿಯಾ ಇನ್ನು ಎರಡಕ್ಕೆ ಎರಡು ಗೆದ್ದರೆ ಮಾತ್ರ ಸ್ವಲ್ಪ ಚಾನ್ಸ್ ಇದೆ ಫ್ರೆಂಡ್. ಇಲ್ಲ ಅಂದರೆ ಈ ಒಂದು ಚಾನ್ಸ್ ಕಳ್ಕೊತಾರೆ. ಆಸ್ಟ್ರೇಲಿಯಾ ಫೈನಲ್ ಹೋಗುತ್ತೆ. ಆಸ್ಟ್ರೇಲಿಯಾ ಜೊತೆಗೆ ಯಾರು ಅನ್ನೋದು ಕೂಡ ಇನ್ನೊಂದು ದಿವಸ ಬಿಟ್ಟು ಗೊತ್ತಾಗುತ್ತೆ. ಅಂದರೆ ಟೋಟಲಾಗಿ ನಮ್ಮನ್ನು ಇಂಡಿಯಾ ಆಡ್ಬೇಕಂದ್ರೆ ಎರಡು ಮ್ಯಾಚ್ ಇಂಡಿಯಾ ಗೆಲ್ಲಬೇಕು, ಆದರೆ ಇನ್ನು ಉಳುಕಿದ ಟೀಮ್ಗಳು ಸೋಲ್ಬೇಕು. ಅಂದರೆ ಮಾತ್ರ ಡಬ್ಲ್ಯೂ ಟಿ ಸಿಗೆ ಇಂಡಿಯಾ ಆಡುತ್ತೆ ಫ್ರೆಂಡ್. ಇಲ್ಲ ಅಂದರೆ ನಿರಾಸೆ ಆಗುತ್ತೆ ಇಂಡಿಯಾದವ್ರಿಗೆ ಎಲ್ಲ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ತಿಳಿಸ್ತೀನಿ ಎದಕ್ಕೋಸ್ಕರ ಈ ಒಂದು ಮ್ಯಾಚ್ ಎಲ್ಲಿ ಫೇಲ್ ಆಯಿತು, ಹಾಗೆ ಎದಕ್ಕೋಸ್ಕರ ಡ್ರಾ ಆಯಿತು ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ಅಂತ ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಅಂತ ಈ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.